ಕೇಂದ್ರ ಸರ್ಕಾರದ ವಿರುದ್ಧ ಮುಗಿತಾ ಇಲ್ಲ ಕಾಂಗ್ರೆಸ್ ಅನುದಾನ ಸಮರ. ಮಾಜಿ ಶಾಸಕ ಸಿಟಿ ರವಿ ವಿರುದ್ಧ ಎಐಸಿಸಿ ಕಾರ್ಯದರ್ಶಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬರ ಪರಿಹಾರದ ವಿಚಾರಕ್ಕೆ ಬಿಎಂ ಸಂದೀಪ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿ ಶಾಸಕರಾಗಿ ಮಂತ್ರಿಗಳಾಗಿ ನಾಡದ್ರೋಹದ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಕೇಂದ್ರದಿಂದ ರಾಜ್ಯಕ್ಕೆ ಬಿಡುಗಡೆಯಾಗಿರುವಂತಹ ಅನುದಾನ ಏನಿದೆ, ಬರ ಪರಿಹಾರದ ಹಣ, ಅದನ್ನ ಸರಿಯಾಗಿ ಹಂಚಿಕೆ ಮಾಡಿ ಅಂತ ಸಿಟಿ ರವಿ ಹೇಳಿಕೆ ಕೊಟ್ರಲ್ವಾ? ಹಾಗಾಗಿ ಅಂದ್ರೆ ಬಿಡುಗಡೆ ಆಗಿರುವಂತ ಹಣ ಸರಿಯಾಗಿ ಬಿಡುಗಡೆ ಆಗಿದ್ಯಾ? 18,000 ಕೋಟಿ ಕೇಳಿದ್ದು, ಕೊಟ್ಟಿದ್ದು ಬರೀ 3,000 ಕೋಟಿ. ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಬಿಡುಗಡೆ ಆಗಿರೋ ಹಣವನ್ನ ಸರಿಯಾಗಿ ಹಂಚಿಕೆ ಮಾಡಿ ಅಂತಿದ್ದಾರಲ್ಲ, ಇದು ನಾಡದ್ರೋಹಿ ಹೇಳಿಕೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಿಟಿ ರವಿ, ಕುಮಾರಸ್ವಾಮಿ ಒಂದೇ ರೀತಿಯ ಹೇಳಿಕೆ ನೀಡ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ಮೇಲೆ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಆದ್ರೆ ರಾಜ್ಯ ಕೇಳಿದ್ದು 18,000 ಕೋಟಿ, ಇವ್ರು ಕೊಟ್ಟಿದ್ದು ಕೇವಲ 3,000 ಕೋಟಿ. ಹಾಗಾಗಿ ಕೇಂದ್ರ ಅನ್ಯಾಯ ಮಾಡ್ತಾ ಇದೆ ಅಂತ ಸಿಟಿ ರವಿ ಅವರ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕೇಂದ್ರ ಸರ್ಕಾರದ ಬರ ಪರಿಹಾರ ಹಣವನ್ನು ರೈತರಿಗೆ ನ್ಯಾಯಯುತವಾಗಿ ತಲುಪಿಸಬೇಕು ಅಂತ ಸಿಟಿ ರವಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ನೋಡಿದರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಸಿಟಿ ರವಿಯವರು 4 ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ ಅವರು ಈ ಹೇಳಿಕೆ ನೋಡಿದರೆ ಅವರು ಎಲ್ಲೋ ಒಂದು ಕಡೆ ನಾಡದ್ರೋಹದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಸುತ್ತೆ. ಸಿಟಿ ರವಿಯವರು, ಕುಮಾರಸ್ವಾಮಿಯವರು ಒಂದೇ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಡಿಸೆಂಬರ್ 20ನೇ ತಾರೀಕಿಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ರಾಜ್ಯದ ಬರದ ವಿಚಾರವಾಗಿ ಅವರಿಗೆ ಸಂಪೂರ್ಣವಾಗಿ ಗಮನಕ್ಕೆ ತಂದರೂ ಕೂಡ ರಾಷ್ಟ್ರದಿಂದ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಉನ್ನತ ಮಟ್ಟದ ಅಧಿಕಾರಿಗಳನ್ನ ಇವತ್ತು ರಾಜ್ಯಕ್ಕೆ ಕಳಿಸಿದ ನಂತರ ಅವರು ಕೂಡ ಅವರ ಸರ್ವೆಯಲ್ಲಿ ಅದನ್ನು ಹೇಳಿದ ನಂತರ ಅವರು ಹಲವಾರು ತಿಂಗಳುಗಳ ಕಾಲ ವಿಳಂಬ ಮಾಡಿದ ನಂತರ ಸುಪ್ರೀಂ ಕೋರ್ಟ್ನ ಕಟ್ಟೆಚ್ಚರ ಮತ್ತು ಛೀಮಾರಿ ಹಾಕಿದ ನಂತರ ಅವರು ಇವತ್ತು ರಾಜ್ಯಕ್ಕೆ ಸಲ್ಲಬೇಕಾದಂಥ 18,172 ಕೋಟಿ ರೂಪಾಯಿ ಹಣ ಬರ ಪರಿಹಾರದಲ್ಲಿ ಅವರು ಕೇವಲ 3,464 ಕೋಟಿ ಹಣವನ್ನು ಕೊಟ್ಟಿರೋದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ರೈತರಿಗೆ ಮಾಡಿದಂಥ, ಒಂದು ಕರ್ನಾಟಕ ರಾಜ್ಯದ ಇಡೀ ನಾಡಿಗೆ ಮಾಡಿದಂಥ ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಅನ್ಸುತ್ತೆ. ಏನು ಕೇಂದ್ರ ಸರ್ಕಾರದ ಬರ ಪರಿಹಾರ ಹಣ.